ಶ್ರೀ ನಂದೀಶ್ವರ ಜಾತ್ರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ದಿನಾಂಕ 26/8/2024 ಸೋಮವಾರದಿಂದ 30/8/2024ರವರೆಗೂ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಶ್ರೀ ನಂದೀಶ್ವರ ದೇವಾಲಯದಲ್ಲಿ 5 ದಿನಗಳ ಕಾಲ ಶ್ರಾವಣ ಮಾಸದ ಜಾತ್ರೆಯು ಅದ್ಧೂರಿಯಿಂದ ಜರುಗಲಿದ್ದು, ಜಾತ್ರೆಗೆ ಬರುವ ಭಕ್ತರು ಶಾಂತಿ ಹಾಗೂ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಲು ಶ್ರೀ ಬಸವೇಶ್ವರ ಜಾತ್ರಾ ಕಮಿಟಿಯವರು ಸಕಲ ಸಿದ್ಧತೆಯನ್ನ ಮಾಡಲಾಗಿದೆ. ಬರುವ ಭಕ್ತಾದಿಗಳಿಗೆ ಶ್ರೀ ನಂದೀಶ್ವರನ ಆಶೀರ್ವಾದವು ತಮಗೆಲ್ಲ ದೊರೆಯಲಿ ಎಂದು.
ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡಯ್ಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಶಿವಶರಣ ರಾವಣದ ತಾಯಿ ಕೈಕಸಿ ರಾಕ್ಷಸ ಕುಲದಾಕೆ, ಕೌಂಡಿನ್ಯ ಕಮಾರ, ಭೂಮಿ ಸುತೆ ಸೀತೆ, ಅವನ ತಂದೆ ಜನಕ ಮಹಾರಾಜ ಒಕ್ಕಲಿಗ, ಸಾಕ್ಷಾತ್ ಅಗಸ್ತ್ಯ ಕಪಿಲ. ಕುಲವನ್ನ ಅರಸದಿರಿಂಬೋ, ಕುಲವನ್ನ ಅರಸದಿರಿ, ಕುಲವನ್ನ ಅರಸಿ ಅರಸಿ ಮುನ್ನೇನಾದಿರಿಂಬೋ ಅಂತ ಹೇಳೋದು.